ನಮಸ್ಕಾರ, TV2ಗೆ ಸ್ವಾಗತ.
गणनायकाय गणदैवताय।
ಬೊಮ್ಮನಹಳ್ಳಿಯ ಶ್ರೀ ಮಾರುತಿ ಯುವಕರ ಸಂಘ ಮತ್ತು ಶ್ರೀ ರಾಮಾಂಜನೇಯ ಸೇವಾ ಸಮಿತಿಯಿಂದ 45ನೇ ವರ್ಷದ ವಾರ್ಷಿಕೋತ್ಸವವನ್ನು ತುಂಬ ವಿಜೃಂಭಣೆಯಿಂದ ವರ್ಷ ವರ್ಷವೂ ಪ್ರತಿ ವರ್ಷವೂ ನೆರವೇರಿಸುವಂತೆ ಈ ವರ್ಷವೂ ಸಹ ಗಣೇಶ ಚತುರ್ಥಿಯನ್ನ ಹಬ್ಬವನ್ನು ಆಚರಿಸಿ 5 ದಿನಗಳ ಕಾಲ ಈ ಗಣೇಶನ ಚತುರ್ಥಿಯನ್ನು ಆಚರಿಸಿದ್ದೇವೆ. ಮೊದಲನೇ ದಿನ ಪ್ರತಿಷ್ಠಾಪನೆ ಮಾಡಿ ಅನ್ನ ಸಂತರ್ಪಣೆ ಮತ್ತು ಪ್ರಸಾದವನ್ನು ವಿತರಣೆ ಮಾಡಿರ್ತೇವೆ. ಅದೇ ರೀತಿ ಎರಡನೇ ದಿನ ಭರತನಾಟ್ಯದ ಕಾರ್ಯಕ್ರಮಗಳನ್ನು ನಡೆಸಿದ್ದೀವಿ. ಮೂರನೇ ದಿವಸನೂ ಭರತನಾಟ್ಯದ ಕಾರ್ಯಕ್ರಮಗಳನ್ನು ನಡೆಸಿ ನಮ್ಮ ನಾಡಿನ ಸಂಸ್ಕೃತಿ, ನಮ್ಮ ದೇಶದ ಸಂಸ್ಕೃತಿಯನ್ನ ಆ ರೀತಿಯಾದಂಥ ಕಲಾಚಾರಗಳಿರ್ತಕ್ಕಂಥ ಭರತನಾಟ್ಯವನ್ನು ನೆರವೇರಿಸಿ ಈ ಭಾಗದಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳೆಲ್ರಿಗೂ ಪ್ರತಿದಿನವೂ ಪ್ರಸಾದ ವಿನಿಯೋಗ ಮತ್ತು ಪ್ರತಿ ಬೆಳಗಿನ ಜಾವದಿಂದ ಹಿಡಿದು ಸಾಯಂಕಾಲವರೆಗೂ ಸಹ ಪ್ರಸಾದವನ್ನು ವಿತರಣೆ ಮಾಡಿರ್ತಕ್ಕಂಥ ಕೆಲಸವನ್ನ ಈ ವರ್ಷವೂ ಸಹ ತುಂಬ ವಿಜೃಂಭಣೆಯಿಂದ ಈ ಮಾರುತಿ ಯುವಕರ ಸಂಘ ಹಾಗೂ ಶ್ರೀ ರಾಮಾಂಜನೇಯ ಸೇವಾ ಸಮಿತಿ ಟ್ರಸ್ಟು ಎಲ್ಲ ಸದಸ್ಯರು, ಅಧ್ಯಕ್ಷರುಗಳು ಮತ್ತು ಕಾರ್ಯದರ್ಶಿ, ಟ್ರೆಜರರ್ ಹಾಗೂ ಇವರೆಲ್ಲರೂ ವಿಶೇಷವಾಗಿ ಕಾಳಜಿ ವಹಿಸಿ ಈ ಒಂದು ಹಬ್ಬಕ್ಕೆ ಕಳೆಯನ್ನು ತುಂಬಿದ್ದಾರೆ. ಮತ್ತೆ ಈಗ 31ನೇ ತಾರೀಕು ದಿವಸ ಈಗ ಗಣಪತಿಯನ್ನ ನಮ್ಮ ಅಗರ ಕೆರೆಯಲ್ಲಿರ್ತಕ್ಕಂಥ ಅಲ್ಲಿ ವಿಸರ್ಜನೆ ಮಾಡಬೇಕು ಅಂತ ನಿರ್ಣಯಿಸಿ ಇವಾಗ ದೇವರ ಒಂದು ವಿಗ್ರಹವನ್ನ ಮೆರವಣಿಗೆ ಮುಖಾಂತರವಾಗಿ ಬೊಮ್ಮನಹಳ್ಳಿಯ ಬೇಗೂರು ಮುಖ್ಯ ರಸ್ತೆಯಿಂದ ಬೇಗೂರು ಮುಖ್ಯ ರಸ್ತೆಯಿಂದ ಹಿಡಿದು ಅಗರ ಕೆರೆವರೆಗೂ ಸಹ ನಾವು ಮೆರವಣಿಗೆಯಲ್ಲಿ ತೆರಳಿ ದೇವರನ್ನ ವಿಸರ್ಜನೆ ಮಾಡಿ ಬರುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ವಿಶೇಷವಾಗಿ ನಮ್ಮ ಎಲ್ರಿಗೂ ನಮ್ಮ ಸಂಘಕ್ಕೆ, ದೇವಸ್ಥಾನಕ್ಕೆ ಸಹಕರಿಸಿದಂತ ಹಿತೈಷಿಗಳು ಮತ್ತು ಯಾರೋ ಕಾಣಿಕೆಯನ್ನು ನೀಡಿದ್ದಾರೆ, ಹಣ ಚಂದವನ್ನು ನೀಡಿದ್ದಾರೆ, ಧನ ಸಹಾಯವನ್ನ ಮಾಡಿದ್ದಾರೆ. ಇನ್ನು ಐಶ್ವರ್ಯ ಕ್ಯಾಂಟ್ರಿಂಗ್ ಅನ್ನೋ ಒಬ್ಬ ವ್ಯಕ್ತಿ ತುಂಬಾ ಆಸಕ್ತಿಯಿಂದ ನಮ್ಮ ಗಣಪತಿ ದೇವಸ್ಥಾನಕ್ಕೆ ಪ್ರತಿನಿತ್ಯ ಪ್ರಸಾದವನ್ನು ನೀಡ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಗಣೇಶ ಚತುರ್ಥಿಗೆ ತುಂಬಾ ವಿಶೇಷವಾಗಿ ಹೆಚ್ಚಿನ ಪ್ರಸಾದವನ್ನ ಒಂದು ಅರ್ಪಿಸಿಕೊಟ್ಟಿದ್ದಾರೆ. ಈ ರೀತಿ ವಿಶೇಷವಾದಂಥ ಭಕ್ತಾದಿಗಳು ನಮ್ಮ ಗಣೇಶನಿಗೆ ಹೆಚ್ಚು ಇದ್ದಾರೆ ಈ ಭಾಗದಲ್ಲಿ. ಹಾಗಾಗಿ ಗಣೇಶನ ಒಂದು ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಇರಲಿ ಸದಾ ಕಾಲ ಅಂತೇಳಿ ನಾನು ಕೂಡ ಭಾವಿಸ್ತಾ ಕೋರ್ಕೊಳ್ತಾ ಇದ್ದೇನೆ. ಈ ಒಂದು ವಿಷಯಕ್ಕೆ ನೀವು ಬಂದಿದ್ದೀರಾ, ನಿಮ್ಮೆಲ್ರಿಗೂ ಸ್ವಾಗತವನ್ನು ಬಯಸಿ ಮೆರವಣಿಗೆಯಲ್ಲಿ ತೆರಳೋಣ ಅಂತೇಳಿ ಹೇಳ್ತಾ ಇದ್ದೇನೆ.
ಮಾರುತಿ ಯುವಕ ಸಂಘ ಹಾಗೂ ಶ್ರೀ ರಾಮಾಂಜನೇಯ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ನಡೀತಾ ಇರೋ 45ನೇ ಗಣೇಶ ಚತುರ್ಥಿಯ ವಿಶೇಷ ಇದು. 5 ದಿನಗಳ ಕಾಲ ನಮ್ಮ ನಗರಸಭೆ, ನಗರ ಪಾಲಿಕೆಯ ಸದಸ್ಯರಾದ ಮಂಜುನಾಥ್ ರೆಡ್ಡಿ ಅವರು ವಿವರಿಸಿದಂಗೆ ಪ್ರತಿದಿನ ಕೂಡ ಅನ್ನ ಸಂತರ್ಪಣೆ, ಪ್ರಸಾದ ವಿನಿಯೋಗ ಹಾಗೂ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆದು, ಈ ದಿನ ಒಂದು ಏನು ಕಾರ್ಯಕ್ರಮ, ವಿಸರ್ಜನೆ ಕಾರ್ಯಕ್ರಮ ಇದೆಯೋ ಅದನ್ನು ಕೂಡ ಜನಸಂದಣಿ ಸೇರಿದ್ದಾರೆ. ಪ್ರತಿದಿನ ಕೂಡ ಇದೇ ತರ ಜನಗಳು ತಮ್ಮ ಒಂದು ಈ ದೇವಸ್ಥಾನ ಅಂದ್ರೆ, ಬೇಗೂರು ರಸ್ತೆಯಲ್ಲಿರೋ ಗಣೇಶ ದೇವಸ್ಥಾನ ಅಂದ್ರೇನೆ ಕೆಲವರಿಗೆ ಒಂಥರ ಆನಂದ, ಒಂಥರ ಖುಷಿ ಆಗುತ್ತೆ. ಅಂದ್ರೆ ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಅವರೇ ಹೇಳ್ತಾರೆ ಬಂದು, ಬಹಳ ಚೆನ್ನಾಗಿ ನೀವು ಎಲ್ಲ ಒಂಥರ ಯಾವುದೇ ಪೂಜೆಗಳಾಗ್ಲಿ, ಪ್ರಸಾದ ವಿನಿಯೋಗ ಆಗಲಿ ಚೆನ್ನಾಗಿ ಮಾಡ್ತೀರಾ, ಒಂದು ಪ್ರೋಗ್ರಾಮ್ಗಳಾಗ್ಲಿ, ಊರ ಹಬ್ಬ ಆಗಲಿ, ಇದೆಲ್ಲ ಗಣಪತಿ ಹಬ್ಬ, ಇತರೆ ಕಾರ್ಯಕ್ರಮಗಳು ಕೂಡ ಬಹಳ ಅಲಂಕಾರ ಚೆನ್ನಾಗಿರುತ್ತೆ ಅಂತ ಒಂದು ಎಲ್ಲ ಮಾತಿರುತ್ತೆ. ಈ ಮಾತಿನಿಂದ ನಮಗೆ ಅಂದ್ರೆ ಊರ ಗ್ರಾಮಸ್ಥರು, ಮಾರುತಿ ಸಂಘ, ರಾಮಾಂಜನೇಯ ಸಮಿತಿ, ಸೇವಾ ಸಮಿತಿ ಏನಿದೆಯೋ ಎಲ್ಲರೂ ಕೂಡ ಒಂಥರ ಖುಷಿ ಆಗುತ್ತೆ ಇದು. ಯಾಕಂದ್ರೆ ನಾವು ಮಾಡ್ತಿರೋ ದೇವ್ರ ಕಾರ್ಯ. ಈ ದೇವ್ರ ಕಾರ್ಯ ಹಿಂಗೆ ಮುಂದುವರ್ಸ್ಕೊಂಡು ನಮ್ಮ ಮುಂದಿನ ಜನಾಂಗ ಏನಿದೆಯೋ ಇದೇ ತರ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ಬಂದಿದ್ದಾರೆ. ಸುಮಾರು ಒಂದು 5 ದಿನಗಳ ಕಾಲ ಒಂದು 10ರಿಂದ 12 ಸಾವಿರ ಜನ ಭಾಗವಹಿಸಿದ್ದಾರೆ.